ನಾವು ಮಾತಾಡ್ತಾ ಇಲ್ಲ. ಇವರೆಲ್ಲರ ಹೆಸರುಗಳಲ್ಲಿ ಪಾಣಿ ಐತಿ. ಯಾರಾದ್ರೂ ಬೆಳೆ ಬೆಳೀತಾ ಇದ್ದೀರಾ ನಮ್ಮ ನೀವು? ಯಾರು ಬೆಳೆ ಬೆಳೀತಾ ಇಲ್ಲ.
ಇವ್ರನ್ನ ಒಳಗಡೆ ಸೇರ್ಸೋದೇ ಇಲ್ಲ. ಇವ್ರು ಹೋದ್ರೆ ಗಲಾಟೆಗೆ ಬರ್ತಾರೆ.
ಆಮೇಲೆ
ಪೊಸಿಷನ್ ಅಲ್ಲಿ ಯಾರಿದ್ದಾರೆ?
ಇವಾಗ ಪೊಸಿಷನ್ ಅಲ್ಲಿ ಲಾಸ್ಟ್ ಟೈಮ್ ಇಂದ ಅವ್ರು ಸೇರ್ಕೊಂಡ್ಬಿಟ್ಟಾರೆ. ಅದಕ್ಕೆ ಮುಂಚೆ ಇವ್ರು ಎಲ್ಲರೂ ನಾವೇ ಮಾಡ್ಕೊಂತ
ಇವರೇ ಬೆಳೀತಾ ಬೆಳೀತಾ ಇದ್ದಿದ್ ಪಾಪ.
ಇರಿ ಇರಿ, ಅವ್ರು ಮಾತಾಡ್ಲಿ ಮತ್ತೆ ನೀವು.
ಈಗ ಏನಾಗಿತ್ತು ಅಂತ ಹೇಳಿದ್ರೆ,
ಸರ್, ಅವ್ರು ಮಾತಾಡ್ಲಿ, ಇರಿ, ಮತ್ತೆ ನೀವು ಕೊಡಿ.
ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತೈತಿ.
ಹೌದು, ಈಗ ಇವ್ರ ಹೆಸರು ಬೆಳೆ ಬೆಳೀತಾ ಇದ್ರಲ್ಲ, ಜಮೀನು ಇದೆಯಲ್ಲ, ಇವ್ರ ಜಮೀನ್ ಬಂದಾಗ ನೀವು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ?
ನಾ ಕಂಪ್ಲೇಂಟ್ ಎಷ್ಟು ವರ್ಷದಿಂದ ನಾನು ಕೊಟ್ಕೊಂಡ್ ಬರ್ತಾ ಇರೋದು ಪಾಪ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಆಯ್ತು.
ಹಾ, ಅವಾಗ ಕೊಟ್ಟರೆ ಏನ
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಪ್ರದೀಪ್ ಸಿಂಗ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ನೆಂಗ್ಲಿಯಲ್ಲಿ. ಯಾಕಂದ್ರೆ ಎಲ್ಲ ಕಂಪ್ಲೇಂಟ್
ಹೋಗಿ ಎಷ್ಟು ದಿನ ಆಯ್ತು ಸರ್?
ಹೌದು ಸರ್.
ಜಾಸ್ತಿ ವರ್ಷಗಳಿಂದ ನಡೀತಾ ಇದೆ.
ಹೌದು ಸರ್.
ನಾನು ಹೇಳ್ತೀನಿ, ಜಾಸ್ತಿ ವರ್ಷಗಳಿಂದ ಇದು ಹೋರಾಟ ನಡೀತೈತೆ. ಅವ್ರ ಕೈಯಲ್ಲಿ ಏನೂ ಮಾಡ್ಕೊಳಕ್ ಆಗದಿರ ಇರೋಂಥ ಪೊಸಿಷನ್ ಅಲ್ಲಿ ನಮ್ಮ ಹತ್ರ ಬಂದಿದ್ದಾರೆ. ನಾನು ಹೇಳುವಂಥದ್ದು ಏನಂದ್ರೆ, ಇಲ್ಲಿ ದಲಿತರು ಮಾತ್ರ ಇಲ್ಲ, ಎಲ್ಲಾ ಸಮುದಾಯದವರು ಇದ್ದಾರೆ. ಎಲ್ಲಾ ಸಮುದಾಯದವ್ರಿಗೂ ನ್ಯಾಯ ಸಿಗ್ಬೇಕು. ಆಮೇಲೆ ಇಲ್ಲಿ ಬಂದಿರೋಂಥ ನಾಲ್ಕು ಫ್ಯಾಮಿಲಿನೂ ದಲಿತ ಕುಟುಂಬ.
ಎಷ್ಟೆಷ್ಟು ಇವ್ರ ಜಮೀನು?
2-2 ಎಕರೆ ಜಮೀನು.
ನಾಲ್ಕು ಜನ ಬಂದು.
ಈಗ ನಾನ್ ಕೇಳೋಂಥದ್ದು ಏನಂದ್ರೆ, ಇವ್ರ ಜಮೀನ್ ನೀಟಾಗಿ ಇವ್ರದ್ದೇನೈತೋ ಸರ್ವೆ ಸ್ಕೆಚ್ ಮಾಡ್ಕೊಟ್ಟು ಇವ್ರಿಗೆ ಬಿಡಿಸ್ಕೊಟ್ಬಿಡ್ಬೇಕು ಅವ್ರಿಗೆ. ಅವ್ರು ಬೆಳೆ ಬೆಳ್ಕೊಂತಾರೆ. ನಾವ್ ಹೇಳೋದು ಇಷ್ಟೇ, ಅವ್ರ ಜಮೀನಲ್ಲೇ ಅವ್ರು ಬೆಳೆ ಬೆಳ್ಕೊಂತಾರೆ. ನಮ್ಗೆ ಈ ನಮ್ಮ ಹೆಸರುಗಳಲ್ಲಿರುವಂತ ಜಮೀನು, ನಮ್ಮ ಹೆಸರಲ್ಲಿ ಪ್ರೆಸೆಂಟ್ ಪಾಣಿ ಬರ್ತಾ ಇರುವಂತ ಜಮೀನನ್ನು ಬಿಡಿಸ್ಕೊಳ್ಳೋದಕ್ಕೆ ತಾಲೂಕಲ್ಲಿ ನಾವು ಇಷ್ಟು ಕಷ್ಟ ಪಡ್ಬೇಕಂದ್ರೆ ಏನ್ ಅರ್ಥ ಅದಕ್ಕೆ?
ಕೋರ್ಟ್ ನ್ಯಾಯಾಲಯಕ್ಕೆ ಹೋಗ್ಬೇಕಾಯ್ತು.
ಏನ್ ನ್ಯಾಯಾಲಯಕ್ಕೆ ಹೋಗ್ಬೇಕಣ್ಣ? ನಮ್ಮ ಹೆಸರಲ್ಲಿ ಪೇಪರ್ಸ್ ಐತಲ್ಲ, ನಾವೇನ್ ನ್ಯಾಯಾಲಯಕ್ಕೆ ಹೋಗ್ಬೇಕು? ನ್ಯಾಯಾಲಯಕ್ಕೆ ಅದಕ್ಕೆ ಸಂಬಂಧನೇ ಇಲ್ವಲ್ಲ. ಈಗ ನನ್ನ ಹೆಸರು, ನನ್ನ ಜಮೀನು.
ಅಲ್ಲ, ಸಿವಿಲ್ ಮ್ಯಾಟರ್ ಅಲ್ವಾ?
ಹಾ, ನನ್ನ ಜಮೀನು ಬೇರೆಯವ್ರ ಹೆಸರಲ್ಲಿ ಪಾಣಿ ಬರ್ತಾ ಇದ್ರೆ ಮಾತ್ರ ಕೋರ್ಟ್ ಹೋಗ್ಬೇಕು. ಇಲ್ಲ, ನನ್ನ ಹೆಸರಲ್ಲೇ ಪಾಣಿ ಬರ್ತೈತೆ, ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ ಅಂದಾಗ ಪೊಲೀಸ್ನವ್ರು ನ್ಯಾಯ ಕೊಡ್ಬೇಕು ಫಸ್ಟ್ ಹಂತದಲ್ಲಿ. ಪೊಲೀಸ್ನವ್ರು ನ್ಯಾಯ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಸಿವಿಲ್ ಮ್ಯಾಟ್ರ್ ಅಂತ ಹೇಳ್ಬಿಟ್ಟು ಬರುತ್ತೆ. ಮೊದಲನೇ ದಿನ ನೀನು ಅಕ್ವೈರ್ ಮಾಡ್ಕೊಂಡಿದ್ದಿನ ಪೊಲೀಸ್ನವ್ರ ಕೆಲಸ ಇರ್ತೈತೆ. ಅದು ಮಾಡ್ಕೊಂಡ್ರು ಒಂದ್ ಐದಾರು ವರ್ಷ ಆದ್ಮೇಲೆ ಪೊಲೀಸ್ನವ್ರು ಬರಲ್ಲ ಅಲ್ಲಿ. ಇಲ್ಲಿ ಏನ್ ಮಾಡ್ಬೇಕು? RI, tahsildar, surveyors, VA ಇವರೆಲ್ಲ ಏನ್ ಮಾಡ್ಬೇಕು? ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸವ್ರನ್ನ ಅಲ್ಲಿ ಕರ್ಸ್ಕೊಂಡು ಫಸ್ಟ್ ಇಂದ ಲಾಸ್ಟ್ ತನಕ ಸರ್ವೆ ಮಾಡ್ಬೇಕು. ಸರ್ವೆ ಮಾಡಿದಾಗ ಸುಡಪ್ಪ వీళ్ళదంతా 12 ಎಕರೆ ಜಮೀನು ఉంది ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡ್ತಾರೆ. ಯಾಕಂದ್ರೆ ಪ್ರೆಸೆಂಟ್ ಪಾಣಿ ಇವ್ರ ಹತ್ರ ಇರೋದ್ರಿಂದ ಮಾರ್ಕ್ ಮಾಡಿ, ಈ ಅಮ್ಮನ್ಗೆ 2 ಎಕರೆ, ಆ ಅಮ್ಮನ್ಗೆ 2 ಎಕರೆ, ಆ ಅಮ್ಮನ್ಗೆ 2 ಎಕರೆ, ಆ ಅಮ್ಮನ್ಗೆ 2 ಎಕರೆ, ಈ ತರ ರೈತರು ಯಾರ್ಯಾರು ಇರ್ತಾರೆ ಎಲ್ಲರಿಗೂ ಡಿಫ್ರೆಂಟ್ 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 ಮಾಡಿ ಅವ್ರ ಸರ್ವೆ ಸ್ಕೆಚ್ ಮಾಡಿ ಅವ್ರ ಜಮೀನು ಅವ್ರಿಗೆ ಹಸ್ತಾಂತರ ಮಾಡಬೇಕು. ಬೇರೆಯವರು ಒತ್ತುವರಿ ಮಾಡ್ಕೊಂಡಿರುವಂತ ಜಮೀನು ಅವ್ರ ಕಡೆಯಿಂದ ಬಿಡಿಸಿ ಸರ್ಕಾರ ಇವ್ರಿಗೆ ಕೊಡ್ಬೇಕು. ಇದು ಪ್ರೊಸೀಜರ್.
ಸಾಗುವಳಿಗಳಾಗಿದೆಯಾ?
ಸರ್, ಈಗ ಪಾಣಿನೇ ಬರ್ತಾ ಇದ್ದಾರೆ ಅಂದ್ರೆ ಸಾಗುವಳಿ ಏನಕ್ಕೆ?
ಫಸ್ಟ್
ಸಾಗುವಳಿ ಕೊಟ್ಟಿದ್ರೇನೆ.
ಅಲ್ಲ, ಸಾಗುವಳಿ ಬಂದು ಪಾನಿ ಬಂದ್ರೇನೆ ಸಾಗುವಳಿ ಬಂದ್ರೆ ಪಾನಿ ಬರೋದು.
ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು, ಆಮೇಲೆ ಮಂಜೂರಾತಿ ಕಾಪಿ ಕೊಟ್ಟು, ಆಮೇಲೆ ಪಾಣಿ ಬರೋದು.
ಪಾನಿ ಬರೋದು.
ಈಗ ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲೇ ಐತೆ.
ಸರಿ, ಈಗ ಅದೇ ಪಾಣಿ ತಗೊಂಡು ತಹಸೀಲ್ದಾರ್ ಹತ್ರ ಕುತ್ಕೊಂಡು ಇದನ್ನ ಬೇರೆಯವರು ಅಕ್ರಮ ಮಾಡ್ಕೊಂಡಿದ್ದಾರೆ ಅಂತ ಮಾಡ್ಕೊಡಕ್ ಹೇಳಿ.
ಆಯ್ತಣ್ಣ, ಅದಕ್ಕೆ ಡೇಟ್ ಕೊಟ್ಟಿರೋದು ಅವರು. ತಹಸೀಲ್ದಾರ್ ಮೇಡಮ್ ಏನಂದ್ರೆ ಗೊತ್ತಾ, ಇದು ದೊಡ್ಡ ಅನ್ಯಾಯ, ಯಾರೇ ಮಾಡೋದು ತಪ್ಪು, ಇವ್ರ ಹೆಸರಲ್ಲಿ ಪಾಣಿಗಳೈತೆ, ಇವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮೇಡಮ್ ಅವ್ರು ಆದೇಶ ಮಾಡ್ತಾರೆ, ಒತ್ತುವರಿ ತೆರವು ಮಾಡಿ ಅಂತ. ನೋಡಿ, ನಿಮ್ಗೆ ಕೊಟ್ಟಿರೋದು ಅದೇ.
ಈಗ ಆದೇಶ ಯಾಕೆ ಪಾಲನೆ ಮಾಡ್ತಾ ಇಲ್ಲ?
RI ಮಾಡ್ತಾ RI ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಪಾಪ ಅವರು ವೇಣುಗೋಪಾಲ್ ಮತ್ತೆ ಯುದ್ಧ ಕಾಸಲ್ಲಿ.
ಯಾಕೆ ಮಾಡ್ತಾ ಇಲ್ಲ? ಅವ್ರ ಮೇಲೆ ಹಾಕಿ ಒಂದು ಕೇಸು. ಅಲ್ಲ, ನೀವು ಅವ್ರ ಮೇಲೆ ಒಂದು ಕೇಸ್ ಹಾಕಿ.
ಈಗ ಅದಕ್ಕೆ ಕೇಸ್ ಆಗೋದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಈಗ ನಾವು. ಈಗ ನಾನು ಹೇಳ್ತಾ ಇರೋದೇನಂದ್ರೆ ಫೈನಲ್ ಡೇಟ್ 25ನೇ ತಾರೀಕು ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಮೇಡಮ್ ಹತ್ರ ಒಂದು
25ನೇ ತಾರೀಕು ಒತ್ತುವರಿ ತೆರವಾಗಿಲ್ಲ ಅಂದಾಗ RI ವಿರುದ್ಧ ಅಟ್ರಾಸಿಟಿ ಕಾಯ್ದೆಯಡಿ ಪ್ರಕರಣ ದಾಖಲಾಗಬೇಕು. ಮತ್ತೆ ಯಾರು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸ್ ಇದ್ದಾರೆ, ಇವರಿಬ್ಬರ ಮೇಲೇನು ಅಟ್ರಾಸಿಟಿ ಕೇಸ್ ಇರುತ್ತೆ. ಜಮೀನ್ ಬಿಡಿಸಿದ ದಿನಾನೇ ನಾವು ಮಾಡೋದು ಅದೇ ಕೆಲಸ. ಜಮೀನ್ ಬಿಡಿಸಿದ ತಕ್ಷಣ ಒತ್ತುವರಿ ಮಾಡ್ಕೊಂಡಿದ್ಯಪ್ಪ ನೀನು, ನಿನ್ನ ಅಟ್ರಾಸಿಟಿ ಕಾಯ್ದೆ ಅಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ನಮ್ಮ ಹೋರಾಟ ಇರೋದು.
ಅವ್ರು ಯಾವ ಊರವರು?
ಅದೇ ಅವರು ಪೆದ್ದೂರವ್ರೆ.
ಪೆದ್ದೂರು.
ಪೆದ್ದೂರು.
ಪೆದ್ದೂರವ್ರೇನ. ಈಗ ನಾವ್ ಹೇಳೋದು ಒಂದೇನ, ಏನಂದ್ರೆ ತಹಸೀಲ್ದಾರ್ ಮೇಡಮ್ ಅವರು ತಹಸೀಲ್ದಾರ್ ಮೇಡಮ್ ಅವರು ಬಡವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಸಪೋರ್ಟ್ ಮಾಡ್ತಾ ಇದ್ದಾಗ ನೀನ್ RI ಆಗಿರ್ಕೊಂಡು ಒಂದೇ ಒಂದು ಕೆಲಸ ಮಾಡೋದಕ್ಕೆ 6 ತಿಂಗಳು ಟೈಮ್ ಬೇಕೇನಪ್ಪ?
ಇವ್ರದ್ದು ಯಾವ ಊರು? ಇದು ಪೆದ್ದೂರು.
6 ತಿಂಗಳು ಇಂಥ ಬಡವರಿಗೆಲ್ಲ ನ್ಯಾಯ ಕೊಡ್ಸೋದಕ್ಕೆ 6 ತಿಂಗಳು ಟೈಮ್ ಬೇಕಾ ನಿನಗೆ? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಯಾಕೆ ನಿನ್ ದುಡ್ಡು ಇದಾಗಿ ಒಳಗಾಗಿ ಇಂಥ ಬಡವರಿಗೆಲ್ಲ ಅನ್ಯಾಯ ಮಾಡಿದ್ಯಾ? ಈಗ 25ನೇ ತಾರೀಕು ನೀನೇನಾದ್ರೂ ಒತ್ತುವರಿ ತೆರವು ಮಾಡಿಸ್ಕೊಟ್ಟಿಲ್ಲ, ನೀನು ಯಾರೋ ಪುತ್ತೂರು ಮಂಜು ಅವ್ರು ಹೇಳಿದ್ರು, ಯಾರೋ ವೇಣುಗೋಪಾಲ್ ಅವ್ರು ಹೇಳಿದ್ರು, ಯಾರೋ ಶ್ರೀನಿವಾಸ್ ಅವ್ರು ಹೇಳಿದ್ರು, ಅವ್ರು ಬೆಂಬಲಿಗರು ಅದು ಇದು ಏನೇನು ಹೇಳ್ಕೊಂತಾರೆ. ನಾನು ಗೊತ್ತಿರೋ ಪ್ರಕಾರ ಯಾರೂ ನೀವು ನನ್ನ ಫಾಲೋವರ್ಸ್ ಆಗಿ ಇಂಥ ಬಡವರಿಗೆಲ್ಲ ಇದ್ ಮಾಡಿ ನಮ್ ಜಮೀನು ಒತ್ತುವರಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಯಾರು ಹೇಳಲ್ಲ. ಈ ಅಪ್ಪನ ಹೇಳಿರೋದು ಚಾನ್ಸ್ ಇರಲ್ಲ, ಯಾರು ಈ ಕೊತ್ತೂರು ಮಂಜು ಅವರು ಹೇಳಿರೋದು ಚಾನ್ಸ್ ಇರಲ್ಲ. ಆದ್ರೆ ಅವ್ರ ಹೆಸರು ಹೇಳ್ಕೊಂಡು ದಬ್ಬಾಳಿಕೆ ಮಾಡೋದು ಪಾಪ ಇವ್ರು. ಅವ್ರ ಹೆಸರುಗಳು ಹೇಳ್ಕೊಂಡು ಅವ್ರಿಗೇನೋ ಇದ್ ಮಾಡ್ಕೊಂಡು, ಈಗ ಯಾರು ಅಷ್ಟೇ ಅಣ್ಣ, ಈಗ ನಮ್ ಜೊತೆ ಇರೋರು ನೀವು ಕಾಂಪೌಂಡ್ ಹಾಕ್ರಿ ಅಂತ ಹೇಳ್ಬಿಟ್ಟಾಗ ಹೇಳಕ್ ಆಗ್ತೈತ ನಾವು? ಯಾರಾದ್ರೂ ಆ ತರ ಮಾಡ್ತಾರಾ? ಈ ತರ ಬಡವ್ರಿಗೆ ತೊಂದರೆ ಕೊಡೋಂಥದ್ದು. ಆಮೇಲೆ ಲಂಚಗಳು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಲಂಚಗಳು. ಏನೋ ಇನ್ನೂರು ಗೇಟ್ ಮುಂದೆ ಕೆಪಿ ನಮ್ಮ ಸೇರ್ಸ್ಕೊಂತ ನಮ್ಮದು. ಈಗ ಇವ್ರ ಹೆಸರಲ್ಲಿ ಪಾಣಿ ಇದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಒತ್ತುವರಿ ತೆರವು ಮಾಡಿಸ್ಲೇಬೇಕು. ಯಾಕೆ ಈ ತರ ಇಷ್ಟೆಲ್ಲ ನಾಟಕಗಳು ಮಾಡ್ತಾರೆ RI ಅವರು? ಈಗ ಒತ್ತುವರಿ ತೆರವು ಮಾಡಿಲ್ಲ ಅಂದಾಗ RI ಅವ್ರದ್ದು ತಹಸೀಲ್ದಾರ್ ಕಚೇರಿ ಎದುರು ಬೃಹತ್ ಹೋರಾಟ ಮಾಡಿ ಭೂತದಹನ ಮಾಡ್ತಾ ಇದ್ದೀವಿ. ಇದು ನಮ್ಮ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂತ ವಿಚಾರ.
ಒಬ್ಬೊಬ್ರು ಹೆಸರಲ್ಲಿ ಪಾಣಿ.
ಪದ್ಮಮ್ಮ, ಸರ್ವೆ ನಂಬರ್ 12. ಇವ್ರ ಜಮೀನು ಪಾಣಿ ಪ್ರೆಸೆಂಟ್ ಪಾಣಿ ಬರ್ತೈತೆ. ಪ್ರೆಸೆಂಟ್ ಪಾಣಿ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಜಮೀನು ಅವ್ರಿಗೆ ಬಿಡಿಸ್ಕೊಡ್ಬೇಕು.
ಎಷ್ಟು ಎಕರೆ ಸರ್?
2 ಎಕರೆ. ಇವರು ಯಾರು? ಇವರು ಲಕ್ಷ್ಮೀ ದೇವಮ್ಮ, ವೆಂಕಟಲಕ್ಷ್ಮಮ್ಮ, ಸರ್ವೆ ನಂಬರ್ 12. ಇವ್ರದ್ದು ಅಷ್ಟೇ, 2004ರಲ್ಲೇ ಕ್ರಯ ಆಗೈತೆ. 2004ರಿಂದ ಪಾಣಿ ಬರ್ತೈತೆ. ಬಟ್ ಜಮೀನು ಅವನು ಇದ್ ಮಾಡ್ಕೊಂಡವನೆ. ನೀ ಬೇರಮ್ಮ? ಈ ಅಮ್ಮ ಹೆಸರು ಭಾರತಮ್ಮ. ಇವ್ರ ಹೆಸರು ಭಾರತಮ್ಮ. ಇವ್ರ ಹೆಸರಲ್ಲಿ ಪಾಪ 2 ಎಕರೆ ಜಮೀನ್ ಐತೆ. 2003-4ರಲ್ಲಿ ಕ್ರಯ ಆಗೈತೆ. ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲಿ ಬರ್ತೈತೆ. ನೋಡಿ, ಇದು ಪ್ರೆಸೆಂಟ್ ಪಾಣಿ. ಅವ ನೀ పేರಮ್ಮ? ಲಕ್ಷ್ಮಮ್ಮ. ನೋಡಿ, ಈ ಲಕ್ಷ್ಮಮ್ಮನ ಪಾಪ ಆಯಮ್ಮನ ಹೆಸರಲ್ಲಿನೂ 2 ಎಕರೆ ಜಮೀನ್ ಐತೆ. ಆಯಮ್ಮನ ಹೆಸರಲ್ಲಿ 2 ಎಕರೆ ಪಾಣಿ ಬರ್ತದೆ. ಇದು ವಾಸ್ತವಾಂಶ. ಪಾಣಿಗಳು ಬಂದಿರೋ ಜಮೀನಿಗೆ ನಾನು ಹೇಳ್ತಾ ಇರೋಂಥದ್ದು ಏನಂದ್ರೆ, ಮಂಜೂರಾಗ್ದಿರೋ ಇರೋ ಜಮೀನು ನೀವು ಮಾಡಬೇಡ್ರಪ್ಪ. ಮಂಜೂರು ಆಗದಿರೋ ಇರೋ ಜಮೀನು ನೀವು ಬಿಡಿಸ್ಕೊಡ್ಬೇಡ್ರಿ, ಆಯ್ತು, ನಮಗ್ ಬೇಕಾಗಿಲ್ಲ. ಮಂಜೂರಾಗಿ ಕ್ರಯ ಆಗಿ ಪಾಣಿಗಳು ಬಂದಿರೋ ಜಮೀನು ನೀವು ಗುರ್ಸ್ಕೊಡ್ದಿರ ಇಷ್ಟೆಲ್ಲ ದಲಿತರಿಗೆ ಮೋಸ ಮಾಡ್ತೀರಂದ್ರೆ ಇನ್ನೆಷ್ಟು ದುಡ್ಡು ನೀವು ಶಾಮೀಲಾಗಿರಲ್ಲ RI ಅವರು ಮತ್ತೆ ಸರ್ವೇಯರ್ಸು. ದಯವಿಟ್ಟು 25ನೇ ತಾರೀಕು ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿರೋಂಥ ಸುಬ್ರಹ್ಮಣ್ಯ ಮತ್ತೆ ಶ್ರೀನಿವಾಸ್ ಅವರು ಏಳು ಸಲ ರಾಣಿ ವೇಣುಗೋಪಾಲ್, ಸುಬ್ರಹ್ಮಣ್ಯ ಮತ್ತೆ ವೇಣುಗೋಪಾಲ್ ಅವರು ಏಳು ಸಲ ರಾಣಿ ರಸಿಸ್ಕೊಂಡಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ. ನಾವು ಕಾನೂನಾತ್ಮಕವಾಗಿ ಸರ್ಕಾರಿ ಜಮೀನು ಉಳಿಸೋದಕ್ಕೆ ಮಾತ್ರ ಹೋಗ್ತಾ ಇದೀವಿ. ಅವ್ರ ರೌಡಿ ವರ್ತನೆಗಳು ಏನ್ ಮಾಡ್ತಾರೋ, ಏನೇನ್ ಮಾಡ್ತಾರೋ ನೋಡೋಣ. ಎಲ್ಲಾ ಮಾಧ್ಯಮ ಮಿತ್ರರು ದಯವಿಟ್ಟು 25ನೇ ತಾರೀಕು ಬೈಪಲ್ಲಿ ಸರ್ವೆ ನಂಬರ್ 12ಕ್ಕೆ ಪೆದ್ದೂರು ಗ್ರಾಮಕ್ಕೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್.
ಪೊಸಿಷನ್ ಬಿಟ್ಕೊಟ್ಟು ಎಷ್ಟು ವರ್ಷ ಆಗಿದೆ?
ಪೊಸಿಷನ್ ಬಿಟ್ಟು
ಇಲ್ಲ, ರೀಸೆಂಟ್ ಒಂದು 1.5 ವರ್ಷ ಆಗಿರುತ್ತೆ, 1.5 ವರ್ಷ ಆಗಿರುತ್ತೆ.
ಇವರು ಯಾವ ವರ್ಷದಲ್ಲಿ ಇವ್ರಿಗೆ ಸಾಗುವಳಿ?
ಒಂದೇ ಒಂದು ನಿಮಿಷ.
ಅಲ್ಲ,
2000 ಕೊಡ್ರಿ. ಅದಕ್ಕೇನೆ ತಹಸೀಲ್ದಾರ್ ಅವರು ಆದೇಶ ಮಾಡಿದ್ರು.
ಈಗ 2 ವರ್ಷಗಳಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
2 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಸಿಗಿಲ್ಲ. ಕೊನೆಯದಾಗಿ ಅಂಬೇಡ್ಕರ್ ಸೇವಾ ಸಮಿತಿ ಮೊರೆ ಹೋಗಿದ್ದಾರೆ sir.
Okay sir.
Thank you.